ಎಲ್ಲರಿಗೂ ನಮಸ್ಕಾರ, ನಾನು Gajanan Pujari. ಚಿಕ್ಕೋಡಿ ತಾಲೂಕಾ ಗ್ರಾಮಗಳು ಪ್ರವಾಹ ಸಮಸ್ಯೆ ಮತ್ತು ಪರಿಹಾರ. ಎರಡು ಸಾವಿರ ಐದರಲ್ಲಿ ಅಣೆಕಟ್ಟು ನಿರ್ಮಾಣವಾದಾಗಿಂದ ಪ್ರವಾಹಗಳು ಆಗಾಗ ಬರ್ತಾ ಇದೆ. ಇನ್ನು ದೊಡ್ಡ ಪ್ರಮಾಣದ ಪ್ರವಾಹಗಳೆಂದರೆ ಎರಡು ಸಾವಿರದ ಐದು, ಆರು, ಹತ್ತೊಂಬತ್ತು, ಇಪ್ಪತ್ತೊಂದು ನಾಲ್ಕು ದೊಡ್ಡ ಪ್ರವಾಹಗಳು ಉಂಟಾಗಿದ್ದವು. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಪ್ರವಾಹದ ಸ್ಥಿತಿ ಗಂಭೀರವಾಗಿರಲಿಲ್ಲ, ಮೀಡಿಯಂ ಆಗಿತ್ತು. ಇನ್ನು ಎರಡು ಸಾವಿರದ ಐದರಲ್ಲಿ ಪ್ರವಾಹಕ್ಕೆ ಮುಖ್ಯ ಕಾರಣ ಎಂದರೆ ಎರಡು ಸಾವಿರದ ಐದರಲ್ಲಿ ನಿರ್ಮಾಣವಾದಂಥ ಅಣೆಕಟ್ಟು. ಮಾಧ್ಯಮಗಳಲ್ಲಿ, ಟಿವಿಗಳಲ್ಲಿ ಅನೇಕ ಜನ ಹೇಳ್ತಾರೆ ಹೆಚ್ಚಿನ ಮಳೆ ಮಳೆಯಿಂದಾಯಿತು. ತಮ್ಮ ಜ್ಞಾನದ ಆಲೋಚನೆ ಪ್ರಕಾರ ಅಥವಾ ತಿಳುವಳಿಕೆ ಪ್ರಕಾರ ಅವರವರು ಅವರವರ ಒಪಿನಿಯನ್ಗಳನ್ನು ಕೊಡ್ತಾ ಇದ್ದಾರೆ. ಯಾರೂ ಹಂಡ್ರೆಡ್ ಪರ್ಸೆಂಟ್ ಸರಿಯಾಗಿರಲ್ಲ. ಆದರೆ ನಮ್ಮ ವಿಶ್ಲೇಷಣೆ ಪ್ರಕಾರ ಎರಡು ಸಾವಿರದ ಐದರಿಂದ ಇದು ಸ್ಟಾರ್ಟ್ ಆಗಿದ್ದಕ್ಕೆ ಕಾರಣ ಅಂದರೆ ಆಲಮಟ್ಟಿ ಡ್ಯಾಮು. ಇದಾದ ನಂತರ ಎರಡು ಸಾವಿರದ ಆರರ ನಂತರ ಪ್ರವಾಹ ಬಂದದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದಿತ್ತು. ಏಕೆ ಇಷ್ಟೊಂದು ವರ್ಷಗಳ ಕಾಲ ಏಕೆ ಇದು ಬರಲಿಲ್ಲ, ಹತ್ತೊಂಬತ್ತರಲ್ಲಿ ಏಕೆ ಬಂತು? ಸಾಮಾನ್ಯವಾಗಿ ಎಲೆಕ್ಷನ್ಗಳು ಏಪ್ರಿಲು ಅಥವಾ ಮೇ ತಿಂಗಳಲ್ಲಿ ಆಗುತ್ತೆ. ಯಾಕಂದರೆ ಮಳೆಗಾಲದಲ್ಲಿ ಒಂದು ಸ್ಟೇಬಲ್ ಗೌರ್ಮೆಂಟು ಅಥವಾ ಸ್ಥಿರ ಸರ್ಕಾರ ಬೇಕಾಗಿರುತ್ತೆ. ಇಲ್ಲದಿದ್ದರೆ ದೊಡ್ಡ ಅನಾಹುತಗಳಾದಾಗ ದೊಡ್ಡ ಇನ್ನೂ ದೊಡ್ಡ ಸಮಸ್ಯೆಗಳೇ ಆಗಬಹುದು ಅಥವಾ ಅದನ್ನು ತಪ್ಪಿಸೋಕ್ಕೆ ಸಾಧ್ಯ ಆಗಲ್ಲ. ಸೊ ಇಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತೊಂದರಲ್ಲಿ ಜುಲೈ ತಿಂಗಳಲ್ಲೇ ಸರ್ಕಾರ ಸ್ಥಿರವಾಗಿರಲಿಲ್ಲ. ಅದೇ ಒಂದು ದೊಡ್ಡ ಮುಖ್ಯ ಕಾರಣ, ಸರ್ಕಾರ ಕುಸಿದಿದೆ ಇದಕ್ಕೆ ಒಂದು ಕಾರಣ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ, ಅಥವಾ ನಮ್ಮ ರಿಸರ್ಚ್ ಪ್ರಕಾರ ಈ ಈ ಥರ ಹೇಳುತ್ತೆ. ಆದರೆ ಇದರಿಂದ ಸೊ ಸಾಮಾನ್ಯ ಜನರಿಗೆ ತಮ್ಮ ಆಸ್ತಿಗಳನ್ನು ಅಥವಾ ತಮ್ಮ ಬೆಳೆಗಳನ್ನ ಕಳ್ಕೊಂಡು ಭಾರಿ ಲಾಸಸ್ಗಳನ್ನ ಮಾಡಿಕೊಂಡ್ರು. ಬಹಳಷ್ಟು ಜನರು ಹೇಳೋ ಪ್ರಕಾರ ಪ್ರವಾಹಕ್ಕೆ ನಾಲ್ಕು ಕಾರಣಗಳಿರ್ತವೆ. ಒಂದು ಭಾರಿ ಮಳೆ, ಎರಡು ರಸ್ತೆಗಳ ರಚನೆ ಅಥವಾ ಸೇತುವೆಗಳು ರಚನೆ ಮತ್ತು ಅಣೆಕಟ್ಟೆಗಳು. ಸೊ ಮೊದಲ ಭಾರಿ ಮಳೆ. ಬಹುತೇಕ ಎಲ್ಲ ವರ್ಷ ಕೂಡ ಮಳೆ ಒಂದೇ ಮಟ್ಟದಲ್ಲಿ ಆಗಿರುತ್ತೆ, ಸ್ವಲ್ಪ ವ್ಯತ್ಯಾಸ ಆಗಿರುತ್ತೆ. ಅದೇ ಪ್ರಕಾರ ನಮ್ಮ ಪೂರ್ವಜರು ಸೊ ಪ್ಲ್ಯಾನ್ ಮಾಡಿ ಈ ನಮ್ಮ ಹಳ್ಳಿಗಳನ್ನು ಅಥವಾ ಅವರ ಮನೆಗಳನ್ನ ರಚಿಸಿಕೊಂಡಿದ್ದಾರೆ. ಮುಂಚೆನೂ ಪ್ರವಾಹ ಬರ್ತಾ ಇತ್ತು, ಅದು ಒಂದು ಎರಡು ದಿನ ಇರ್ತಾ ಇತ್ತು ಮತ್ತು ವಾಪಸ್ ಹೋಗ್ತಾ ಇತ್ತು. ಆದರೆ ಈ ಒಂದು ವಾರ ಹತ್ತು ದಿನಗಳ ಕಾಲ ಪ್ರವಾಹ ಈ ಥರದ ರೀತಿಯಲ್ಲಿ ಇರ್ತಾ ಇರಲಿಲ್ಲ. ಎರಡು, ಮೂರು, ನಾಲ್ಕು ರಸ್ತೆಗಳು, ಸೇತುವೆಗಳು, ಅಣೆಕಟ್ಟೆಗಳು ಎಲ್ಲವೂ ಅಭಿವೃದ್ಧಿ ಮತ್ತು ನಾಗರಿಕತೆ ಸಂಕೇತವಾಗಿದೆ. ಸೊ ಉತ್ತಮ ಸರ್ಕಾರ, ಇಂಜಿನಿಯರ್ಸ್ಗಳು, ಒಳ್ಳೆಯ ಜನರು ಎಲ್ಲ ಪ್ಲ್ಯಾನ್ ಮಾಡಿ ಒಳ್ಳೆಯ ಸೇತುವೆಗಳನ್ನ, ಒಳ್ಳೆಯ ರಸ್ತೆಗಳನ್ನ, ಒಳ್ಳೆಯ ಅನು ಅಣೆಕಟ್ಟೆಗಳನ್ನ ಕಟ್ಟಿರ್ತಾರೆ. ಅಣೆಕಟ್ಟೆಗಳ ಮಿಸ್ ಮ್ಯಾನೇಜ್ಮೆಂಟ್ನಿಂದ ಈ ಥರದ ಸಮಸ್ಯೆಗಳು ಆಗ್ತಾ ಇದ್ದಾವೆ. ಉದಾಹರಣೆಗೆ ನೀವೆಲ್ಲ ನೋಡಿರ್ಬೋದು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರವಾಹ ಬಂತು, ಆದರೆ ಅದು ಹೆಚ್ಚು ಏರ್ತಾ ಇರಲಿಲ್ಲ, ಕಡಿಮೆ ಆಗ್ತಾ ಇರಲಿಲ್ಲ. ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳು ಜುಗುಳಿಗೆ ಭೇಟಿ ನೀಡಿದರು. ಆವಾಗ ಅಲ್ಲಿ ಅಲ್ಲಿ ಜನರು ಎಲ್ಲರೂ ಅಳಲನ್ನ ತೊಡಗಿಕೊಂಡರು. ಆವಾಗ ಅವರು ಹೇಳಿದರು, ನಾವು ನಿನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಆ ಆಲಮಟ್ಟಿ ಡ್ಯಾಮ್ದವರಿಗೆ ಒಂದು ಕರೆಯನ್ನು ಕೊಟ್ಟರು, ನೀರು ಬಿಡಿ ಅಂತ ಹೇಳಿ. ಅವರು ಹೋದ ನಂತರ ನೀವು ನೋಡಬಹುದು, ಒಂದೇ ದಿನದಲ್ಲಿ ಹೊಳೆ ಏನಿತ್ತಲ್ಲ ಅದು ತನ್ನ ಸ್ಥಿತಿಯನ್ನು ಮೊದಲಿನ ಮೂಲ ಏನು ಹೊಳೆ ಇತ್ತಲ್ಲ ಆ ಲೆವೆಲಲ್ಲಿ ವಾಪಸ್ ಹೋಗಿ ಹರಿಯಕ್ಕೆ ಸ್ಟಾರ್ಟ್ ಮಾಡಿತ್ತು. ಅಂದರೆ ಹತ್ತು ಹತ್ತು ಫೀಟ್ವರೆಗೆ ನೀರು ಒಂದೇ ದಿನದಲ್ಲಿ ಇಳಿದು ಹೋಯಿತು. ಸೊ ಯಾವಾಗ ಅವರು ಆಲ್ ಆಲ್ಮಟ್ಟಿ ಡ್ಯಾಮ್ಗೆ ಅಥವಾ ಅಣೆಕಟ್ಟೆಗೆ ನೀರನ್ನು ಮುಂದೆ ಬಿಡಿ ಅಂತ ಹೇಳಿ ಆದೇಶ ಮಾಡಿದರು. ಸೊ ಇದು ಪ್ಲ್ಯಾಂಡು ಅಥವಾ ಅನ್ಪ್ಲ್ಯಾಂಡು ನಮ್ಗೆ ಗೊತ್ತಿಲ್ಲ. ಬಟ್ ಇಲ್ಲಿ ಏನು ಕಾಣಿಸಿ ಬರುತ್ತೆ ಅಂದರೆ ಆಲ್ಮಟ್ಟಿ ಡ್ಯಾಮಿಂದ ಈ ಪ್ರವಾಹ ಆಗಿತ್ತು ಅಂತ. ಅದಕ್ಕೆ ಅಣೆಕಟ್ಟೆ ಮುಖ್ಯ ಕಾರಣ. ಯಾವುದೋ ರೋಡ್ಗಳನ್ನ ಅಥವಾ ಬ್ರಿಡ್ಜ್ಗಳನ್ನ ಅವರು ಸ್ಥಳಾಂತರಿಸಲಿಲ್ಲ ಅಥವಾ ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಲಿಲ್ಲ. ಸೊ ರೋಡ್ಗಳು, ಬ್ರಿಡ್ಜ್ಗಳು ಇದಕ್ಕೆ ಮೂಲ ಕಾರಣ ಅಲ್ಲ ಅಂತ ಅವ್ರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಸೊ ಇನ್ನು ಅದಾದ ನಂತರ ಅಣೆಕಟ್ಟೆಯಲ್ಲಿ ಕೂಡ ಬೇರೆ ಕಡೆ ಸ್ಥಳಾಂತರ ಮಾಡಿಸಲಿಲ್ಲ, ಬರೀ ಅಣೆಕಟ್ಟೆಯಿಂದ ಬಾಗಿಲುಗಳನ್ನ ತೆಗೆಯಕ್ಕೆ ಹಚ್ಚಿದ್ರು. ಅದರಿಂದ ನಮ್ಮ ಪರಿಸ್ಥಿತಿ ಅಥವಾ ಪ್ರವಾಹದ ಪರಿಸ್ಥಿತಿ ಅಂತಲ್ಲ ಅದು ಸಹಜ ರೂಪಕ್ಕೆ ಬಂದಿತ್ತು.
ರಸ್ತೆಗಳು, ಬ್ರಿಡ್ಜ್ಗಳು ಕೂಡ ಕಾರಣ ಆಗುತ್ತೆ. ಯಾವಾಗ ಅಣೆಕಟ್ಟಿನ ನೀರು ಒತ್ತಡ ಹಿಂದೆ ಹೆಚ್ಚಾದಾಗ ಇವುಗಳ ಕಾರಣ ಆಗುತ್ತೆ, ಬಟ್ ಅದರ ಲೆವೆಲ್ ತುಂಬ ಕಡಿಮೆ ಆಗಿರುತ್ತೆ. ಸೊ ಪ್ರವಾಹದ ಕಾರಣಕ್ಕೆ ಅಣೆಕಟ್ಟುಗಳೇ ಜಾಸ್ತಿ ಕಾರಣವಾಗಿರುತ್ತೆ. ಸೊ ಪ್ರತಿ ವರ್ಷ ಪ್ರವಾಹ ಬರೋದಿಲ್ಲ, ಯಾಕಂದರೆ ಜವಾಬ್ದಾರಿ ವ್ಯಕ್ತಿಗಳು ಅವರವರ ಕೆಲಸಗಳನ್ನ ಸರಿಯಾಗಿ ಮಾಡಿದರೆ ಬರೋಲ್ಲ. ಸೊ ಅಥವಾ ಗೌರ್ಮೆಂಟ್ಗಳು ಸ್ಟೇಬಲ್ ಇದ್ದರೆ ಈ ಥರದ ಸಮಸ್ಯೆಗಳಾಗಲ್ಲ. ಅದಕ್ಕಾಗಿ ಯಾರ್ದೋ ಮಾಡಿದ ತಪ್ಪಿಗೆ ಚಿಕ್ಕೋಡಿ ಜನ, ಸಾಮಾನ್ಯ ಜನರು ಬಳಲುತ್ತಿದ್ದಾರೆ. ಅದಕ್ಕಾಗಿ ಅವರ ಪರವಾಗಿ ನಾವು ಒಂದು ಧ್ವನಿಯನ್ನು ಎತ್ತಬೇಕಾಗಿದೆ. ಭವಿಷ್ಯದಲ್ಲಿ ಅಂದರೆ ಮುಂದಿನ ದಿನಗಳಲ್ಲಿ ಈ ನೀರಿನ ಡ್ಯಾಮನ್ನು ಐದು ಮೀಟರ್ಗಳ ಸ್ಟೋರೇಜನ್ನು ಹೆಚ್ಚಿಗೆ ಕೆಪಾಸಿಟಿ ಮಾಡಿದರೆ ಮುಂದೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತೊಂದರಲ್ಲಿ ಆದಂಥ ಪ್ರವಾಹಗಳ ಸ್ಥಿತಿ ಮಿಸ್ ಮ್ಯಾನೇಜ್ಮೆಂಟು ಅಥವಾ ಸರ್ಕಾರದ ಅಸ್ಥಿರತೆಯಿಂದ ಉಂಟಾಗಿತ್ತಲ್ಲ, ಅದಕ್ಕಿಂತನೂ ಐದು ಮೀಟರು ಅಥವಾ ಹತ್ತು ಮೀಟರು ಸುನಾಮಿ ರೂಪದಲ್ಲಿ ನಮಗೆ ತೊಂದರೆ ಮಾಡೋ ಚಾನ್ಸಸ್ಗಳು ಇರುತ್ತೆ. ಸೊ ಅದಕ್ಕಾಗಿ ನಾವು ಇದನ್ನು ಒಂದು ದೊಡ್ಡ ರೀತಿಯಲ್ಲಿ ರೈತರಿಗೆ ತೊಂದರೆಗಳಾಗಬಾರ್ದು ಅಥವಾ ನಮಗೆ ತೊಂದರೆಗಳಾಗಬಾರ್ದು ಅಂತ ಹೇಳಿ ಒಂದು ಶಾಶ್ವತ ಇದಕ್ಕೆ ಒಂದು ಪರಿಹಾರವನ್ನು ರೂಪಿಸಬೇಕು ಅಥವಾ ಕಂಡುಕೊಡಬೇಕಾಗಿದೆ.